ಪ್ರಿಯ ವೀಕ್ಷಕರೇ, ತಮಿಳು ನಟ ಕಮಲ್ ಹಾಸನ್ ಕನ್ನಡಿಗರಿಗೆ ಅಪಮಾನವಾಗುವಂತೆ ಮಾತಾಡಿ ವಿವಾದ ಸೃಷ್ಟಿಸಿಕೊಂಡಿದ್ದಾರೆ. ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋ ತರ ಆಗಿದೆ ಕಮಲ್ ಹಾಸನ್ ಪರಿಸ್ಥಿತಿ. ಕಮಲ್ ಹಾಸನ್ ಅಂದ್ರೆ ಕನ್ನಡಿಗರು ಅತ್ಯಂತ ಅಭಿಮಾನ ಇಟ್ಕೊಂಡಿದ್ರು. ಆದ್ರೆ ಈ ನಟ ಇಂದು ಆಡಿದ ಒಂದೇ ಒಂದು ಮಾತಿನಿಂದ ಅವರ ಮೇಲಿದ್ದ ಅಭಿಮಾನದ ಸೌಧವೇ ಕುಸಿದು ಹೋಗಿದೆ. ಅಷ್ಟಕ್ಕೂ ಕಮಲ್ ಹಾಸನ್ ಅಂದಿದ್ದೇನು? ನಿನ್ನೆ ಕಮಲ್ ಹಾಸನ್ ತಾನು ನಟಿಸಿರೋ ಥಗ್ ಲೈಫ್ ಎಂಬ ಸಿನಿಮಾ ಪ್ರಚಾರದ ವೇಳೆ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಮಾತಿನ ಮಧ್ಯೆ ತಮಿಳು ಭಾಷೆಯ ಹಿರಿಮೆಯನ್ನ ಹಾಡಿ ಹೊಗಳುತ್ತಾ ತಮಿಳಿನಿಂದಲೇ ಕನ್ನಡ ಹುಟ್ಟಿದೆ, ಕನ್ನಡದ ಮೂಲ ತಮಿಳು ಅಂತ ಹೇಳಿದ್ದಾರೆ. ಕಮಲ್ ಹೇಳಿದ ಮಾತು ಕನ್ನಡಿಗರಲ್ಲಿ ಸಹಜವಾಗಿ ಆಕ್ರೋಶ ತರಿಸಿದೆ. ಇದೀಗ ಕನ್ನಡಿಗರು ಕಮಲ್ ಹಾಸನ್ ವಿರುದ್ಧ ಕೆರಳಿ ಕೆಂಡವಾಗಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ TA ನಾರಾಯಣಗೌಡರಂತೂ ಕಮಲ್ ಹಾಸನ್ ಅವರ ಮಾತುಗಳನ್ನ ಅತ್ಯಂತ ತೀಕ್ಷ್ಣವಾದ ಮಾತುಗಳಲ್ಲಿ ಖಂಡಿಸಿದ್ದಾರೆ. ಕಮಲ್ ಹಾಸನ್ ಅವರಂತಹ ಪ್ರಬುದ್ಧ ನಟ ಹೀಗೆ ದಕ್ಷಿಣ ಭಾರತದ ಭಾಷಿಕ ಸಮುದಾಯಗಳ ನಡುವೆ ಕಿಡಿ ಹಚ್ಚುವುದು ತರವಲ್ಲ ಎಂದು ಬುದ್ಧಿ ಹೇಳಿದ್ದಾರೆ. ಪ್ರಿಯ ವೀಕ್ಷಕರೇ, ತಮಿಳು ನಟ ಕಮಲ್ ಹಾಸನ್ ಹೇಳಿರೋದ್ರಲ್ಲಿ ಏನಾದ್ರೂ ಸತ್ಯಾಂಶ ಇದೆಯಾ? ಅವರ ಮಾತು ವಾಸ್ತವಕ್ಕೆ ಎಷ್ಟು ಹೊಂದುತ್ತದೆ ಅನ್ನೋದನ್ನ ಪರಿಶೀಲಿಸೋಣ. ದಕ್ಷಿಣ ಭಾರತದ ಪ್ರಮುಖ ಭಾಷೆಗಳಾದ ತಮಿಳು ಮತ್ತು ಕನ್ನಡ ಎರಡು ಒಂದೇ ಕುಟುಂಬಕ್ಕೆ, ಅಂದ್ರೆ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ ಭಾಷೆಗಳು ಅನ್ನೋದು ಎಲ್ಲರಿಗೂ ತಿಳಿದ ವಿಷಯ. ಇವತ್ತು ಉತ್ತರ ಭಾರತದ ಹಿಂದಿ, ಗುಜರಾತಿ, ರಾಜಸ್ಥಾನಿ, ಕಾಶ್ಮೀರಿ, ಸಂಸ್ಕೃತ ಇವೆಲ್ಲ ಹೇಗೆ ಇಂಡೋ ಆರ್ಯನ್ ಕುಟುಂಬದ ಭಾಷೆಗಳು, ಹಾಗೆ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು, ಕೊಡವ, ಬಲೂಚಿಸ್ತಾನದ ಬ್ರಹುಯಿ, ಗೊಂಡಿ ಮೊದಲಾದ 26 ಪ್ರಮುಖ ಭಾಷೆಗಳು ಒಂದೇ ಮೂಲದ ಭಾರತದ ಪ್ರಾಚೀನ ಭಾಷೆಗಳು. ಹಾಗೆ ನೋಡಿದ್ರೆ ಭಾರತಕ್ಕೆ ಸಂಸ್ಕೃತ ಬರೋದಕ್ಕೆ ಸಾವಿರಾರು ವರ್ಷಗಳಿಗೂ ಮುಂಚೆಯೇ ಈ ದ್ರಾವಿಡ ಭಾಷೆಗಳು ಬೇರುಗಳು ಎಲ್ಲಿದ್ವು ಅನ್ನೋದು ಸಾಬೀತಾಗಿರೋ ವಿಚಾರ. ಹಾಗಾದ್ರೆ ಈ ದ್ರಾವಿಡ ಭಾಷೆಗಳಲ್ಲಿ ಯಾವುದು ಮೊದಲು? ಕಮಲ್ ಹಾಸನ್ ಹೇಳೋ ರೀತಿಯಲ್ಲಿ ಮೊದಲು ತಮಿಳು ಹುಟ್ಟಿ ನಂತರ ಕನ್ನಡ ಬಂತ. ವಾಸ್ತವ ಏನು? ಖಂಡಿತ ತಮಿಳಿನಿಂದ ಕನ್ನಡ ಹುಟ್ಟಲಿಲ್ಲ. ಇವತ್ತು ಭಾಷಾ ಸಂಶೋಧನೆಗಳು ಮತ್ತು ತಳಿ ವಿಜ್ಞಾನದ ಸಂಶೋಧನೆಗಳು ಹೇಳ್ತಾ ಇರೋದು ಏನಂದ್ರೆ, ಸುಮಾರು 4000ದಿಂದ 5000 ವರ್ಷಗಳ ಹಿಂದೆ ಈ ತಮಿಳು, ಕನ್ನಡ, ತುಳು ಮುಂತಾದ ಭಾಷೆಗಳು ಏಕಕಾಲದಲ್ಲಿ ಹುಟ್ಟಿಕೊಂಡ್ವು. ಈ ಭಾಷೆಗಳಿಗೂ ಮುಂಚಿನ ಒಂದು ಭಾಷೆ ಇತ್ತು, ಅದು ಮೂಲ ದ್ರಾವಿಡ ಅಥವಾ ಪ್ರೋಟೋ ದ್ರಾವಿಡ ಭಾಷೆ. ಅದೇ ಈ ಎಲ್ಲಾ ಭಾಷೆಗಳ ತಾಯಿ ಬೇರು. ಅಲ್ಲಿಂದ ಮಿಕ್ಕ ಎಲ್ಲ ಭಾಷೆಗಳು ಕವಲೊಡೆದು ಈ ಸ್ವತಂತ್ರ ಭಾಷೆಗಳಾಗಿ ಬೆಳೆದಿವೆ ಅನ್ನೋದನ್ನ ಈ ಸಂಶೋಧನೆಗಳು ಹೇಳಿವೆ. ಇನ್ನು ನೀವು ಸಾಹಿತ್ಯದ ವಿಷಯಕ್ಕೆ ಬಂದ್ರೆ ತಮಿಳು ಸಾಹಿತ್ಯ, ಅದರಲ್ಲೂ ಸಂಗಮ್ ಸಾಹಿತ್ಯ ಕ್ರಿಸ್ತಪೂರ್ವ 6-7ನೇ ಶತಮಾನಕ್ಕೆ ಹೋಗುತ್ತೆ. ಕನ್ನಡ ಸಾಹಿತ್ಯ ಸ್ವಲ್ಪ ತಡವಾಗಿ ಆರಂಭ ಆಗಿರಬಹುದು. ಆದ್ರೆ ಭಾಷೆಗಳ ವಿಷಯಕ್ಕೆ ಬಂದ್ರೆ ಎಲ್ಲಾ ಭಾಷೆಗಳಲ್ಲೂ ಒಂದೇ ಕಾಲಕ್ಕೆ ಹುಟ್ಟಿರೋದು ಏನೋ ಕಮಲ್ ಹಾಸನ್ರಂತಹ ನಟನಿಗೆ ಇದರ ತಿಳುವಳಿಕೆ ಇರಬೇಕಿತ್ತು. ಆದ್ರೆ ಭಾಷೆಯ ವಿಷಯದಲ್ಲಿ ತಾನು ಇಷ್ಟು ಅಜ್ಞಾನಿ ಎಂದು ತೋರ್ಪಡಿಸಿಕೊಂಡಿರುವ ಅವರ ಒಂದು ಬಗೆಯಲ್ಲಿ ದುರಾಭಿಮಾನದ ಮನಸ್ಥಿತಿ ಹೊಂದಿದ್ದಾರೆ ಅಂತಲೂ ಹೇಳಬಹುದು. ಇಂದು ಹಿಂದಿ ಏರಿಕೆ ಅನ್ನೋದು ಎಲ್ಲ ದಕ್ಷಿಣ ಭಾರತೀಯ ಭಾಷೆಗಳ ಮೇಲೆ ಒಂದೇ ರೀತಿಯಲ್ಲಿ ನಡೆಯುತ್ತಿದೆ. ಒಕ್ಕೂಟ ಸರ್ಕಾರ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಸರ್ವಾಧಿಕಾರಿ ಮನೋಭಾವನೆ ತೋರಿಸ್ತಾ ಇದೆ. ಇಂತಹ ಹೊತ್ತಿನಲ್ಲಿ ದಕ್ಷಿಣದ ಎಲ್ಲ ಭಾಷೆಗಳ ಜನರ ನಡುವೆ ಸೌಹಾರ್ದತೆ, ಬಂಧುತ್ವ ಹೆಚ್ಚಬೇಕಿದೆ. ಇಲ್ವಾದ್ರೆ ಮುಂದೊಂದು ದಿನ ಈ ಭಾಷೆಗಳ ಮೇಲೆ ಹಿಂದಿಯನ್ನರ ದಬ್ಬಾಳಿಕೆ ದೊಡ್ಡ ಮಟ್ಟದಲ್ಲಿ ಎದುರಾಗಬಹುದು. ಇಂತಹ ಸಂದರ್ಭದಲ್ಲಿ ಹೀಗೆ ನಮ್ಮಲ್ಲೇ ಒಡಕು ತರುವ ಕಮಲ್ ಹಾಸನ್ ಅವರ ನಡವಳಿಕೆ ಖಂಡಿತ ಸರಿಯಲ್ಲ. ಅವರು ಈ ಕೂಡಲೇ ಕನ್ನಡಿಗರ ಕ್ಷಮೆ ಕೇಳಬೇಕು.